Hi friends, welcome back to my channel. ಎರಡು ಮೂರು ದಿನದಿಂದ ವ್ಲಾಗ್ ಮಾಡಿರಲಿಲ್ಲ ನಾನು, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಎಲ್ಲರಿಗೂ, ಹಾಗಾಗಿ ವ್ಲಾಗ್ ಮಾಡಿರಲಿಲ್ಲ. ಇವತ್ತು ವ್ಲಾಗ್ ಮಾಡ್ತಾ ಇದ್ದೇನೆ. ಮತ್ತು ಎಲ್ಲರೂ ಹೇಗಿದ್ದೀರಾ? ನಮ್ಮ ಊರಲ್ಲಿ ಎಲ್ಲ ಡೆಂಗ್ಯೂ ಜ್ವರ ಎಲ್ಲ ಕಡೆ ಹರಡ್ತಾ ಉಂಟಲ್ಲ ಡೆಂಗ್ಯೂ. ಎಷ್ಟು ಜಾಗ್ರತೆ ಮಾಡಿದರೂ ಕಮ್ಮಿನೇ. ಎಲ್ಲರೂ ಜಾಗ್ರತೆ ಮಾಡಿ, ಜಾಗ್ರತೆಯಿಂದ ಇರಿ. ಎಲ್ಲಿ ಕೂಡ ನೀರು ನಿಲ್ಲದಾಗೆ ನೋಡಿಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ, ವ್ಲಾಗ್ ಕಂಟಿನ್ಯೂ ಮಾಡುವ. ಇವತ್ತು ಬ್ರಹ್ಮಕಮಲ ಹೂವಿದ್ದು ಮೊಗ್ಗು ಮೊಗ್ಗಾಗಿತ್ತಲ್ಲ, ಅದೆಷ್ಟು ದೊಡ್ಡದಾಗಿದೆ. ಇನ್ನು ಇವತ್ತು ಅಥವಾ ನಾಳೆ ಅಥವಾ ನಾಡಿದ್ರಲ್ಲಿ ಅದು ಅರಳ್ಬೋದು. ತೋರಿಸ್ತೇನೆ ಬನ್ನಿ ನಿಮಗೆ ಕೂಡ. ನೋಡಿ, ಇದು ಬ್ರಹ್ಮಕಮಲ ಹೂವಿದ್ದು ಮೊಗ್ಗು ನೋಡಿ ಅಂತೆ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡ ಮೊಗ್ಗು. ಇದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ತುಂಬ ಖುಷಿ ಆಗ್ತದೆ ಇದನ್ನು ನೋಡುವಾಗ. ಇದೊಂದು ಎರಡು ದಿನದಲ್ಲಿ ಅರಳ್ಬೋದು. ಇವತ್ತು ನಮ್ಮ ಮನೆಗೆ ಪಾರಿವಾಳ ಬಂದಿದೆ ನೋಡಿ. ಪಾರಿವಾಳ ಹೆಕ್ಕಿ ತಿಂತಾ ಉಂಟು, ಮತ್ತು ಆಚೆ ಈಚೆ ಹೋಗ್ತಾ ಉಂಟು, ಏನೋ ಹುಡುಕ್ತಾ ಉಂಟು, ಏನೋ ಅದಕ್ಕೆ ಕಳೆದು ಹೋಗಿದ್ದೇನೆ ಅಂತ ಅನಿಸ್ತಾ ಉಂಟು, ಏನೋ ದಾರಿ ತಪ್ಪಿ ಬಂದಿದೆ ಏನೋ, ಆಚೆ ಈಚೆ ಹುಡುಕ್ತಾ ಉಂಟು. ನಾನು ನಿನ್ನೆ ಸಂಜೆ ರವೆಯಿಂದ ಗುಲಾಬ್ ಜಾಮೂನ್ ಮಾಡಿದ್ದೆ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ.
ಇವತ್ತು ಒಂದು ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೇನೆ. ರವೆಯಿಂದ ರವೆಯಿಂದ ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೇನೆ. ಗುಲಾಬ್ ಜಾಮೂನ್ ಪೌಡರ್ ಇಲ್ಲ, ಖಾಲಿ ರವೆ, ಸಕ್ಕರೆ, ಸಕ್ಕರೆ ಪಾಕ ಮಾಡಲಿಕ್ಕೆ ರವೆ ಮತ್ತು ಹಾಲು, ಇದು ಎರಡನ್ನು ಉಪಯೋಗಿಸಿ ಜಾಮೂನ್ ಮಾಡ್ತೇನೆ. ಮತ್ತೆ ಪಾಕಕ್ಕೆ ಸಕ್ಕರೆ ತಗೊಂಡಿದ್ದೇನೆ ಇಲ್ಲಿ. ಬನ್ನಿ ಹೇಗೆ ಮಾಡುದು ಅಂತ ನೋಡುವ. ಒಂದು ಕಪ್ ಹಾಲು ಹಾಕ್ತೇನೆ. ಹಾಲು ಸ್ವಲ್ಪ ಬಿಸಿ ಆಗಲಿ. ಇಲ್ಲಿ ಅರ್ಧ ಕಪ್ ಸಕ್ಕರೆ ತಗೊಂಡಿದ್ದೇನೆ. ಇದಕ್ಕೊಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ತೇನೆ. ಸಕ್ಕರೆ ಕರಗುವಷ್ಟು ನೀರು ಹಾಕಿದ್ರೆ ಸಾಕು. ನಾನು ಅರ್ಧ ಕಪ್ ಸಕ್ಕರೆಗೆ ಕಾಲು ಕಪ್ ಅಷ್ಟು ನೀರು ಹಾಕಿದ್ದೇನೆ.
ಹಾಲು ಬಿಸಿಯಾದ ತಕ್ಷಣ ಈ ರವೆಯನ್ನು ಇದಕ್ಕೆ ಹಾಕಬೇಕು. ಈ ರವೆ ಇದರಲ್ಲಿ ಹಾಲಿನ ಜೊತೆ ಬೇಯಬೇಕು. ಬೆಂದು ಇದು ನಾವು ಉಂಡೆ ಕಟ್ಟುವ ಹದಕ್ಕೆ ಬರಬೇಕು. ಅಷ್ಟರವರೆಗೆ ನಾವು ತಿರುಗಿಸ್ತಾ ಬೇಯಿಸಬೇಕು ಇದನ್ನು. ಗ್ಯಾಸನ್ನು ಸ್ಲೋ ಆಗಿ ಇಡಬೇಕು. ಇದು ಬೇಯ್ತಾ ಬೇಯ್ತಾ ಉಂಡೆ ಕಟ್ಟುವ ಹದಕ್ಕೆ ಬರ್ತದೆ. ಅಷ್ಟು ಬಂದರೆ ಸಾಕಾಗ್ತದೆ ನಮಗೆ.
ಇದೀಗ ಗಟ್ಟಿ ಆಗ್ತಾ ಬರ್ತದೆ. ಹಿಟ್ಟಿನ ಹದಕ್ಕೆ ಬರುವಷ್ಟು ನಾವು ಇದನ್ನು ಗಟ್ಟಿ ಮಾಡಬೇಕು. ಉಂಡೆ ಕಟ್ಟಲಿಕ್ಕೆ ನಮಗೆ ಹದ ಸಿಗಬೇಕು. ಇಷ್ಟಾದರೆ ಸಾಕು. ಇದೊಂದು ಚೂರು ತಣ್ಣಗಾಗಲಿ, ಇದನ್ನು ಮುಟ್ಲಿಕ್ಕೆ ಆಗೋದಿಲ್ಲ ಈಗ. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಇದನ್ನು ಚೆನ್ನಾಗಿ ನಾದಬೇಕು. ಈಗ ಮುಟ್ಲಿಕ್ಕೆ ಆಗ್ತಾ ಇಲ್ಲ, ಒಂದೆರಡು ನಿಮಿಷದಲ್ಲಿ ತಣ್ಣಗಾಗ್ತದೆ. ಒಂದು ಕಾಲು ಸ್ಪೂನಷ್ಟು ಸೋಡಾ ಪೌಡರ್ ಹಾಕ್ತಾ ಇದ್ದೇನೆ. ಒಂದು ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ತುಪ್ಪ.
ಬಿಸಿ ಉಂಟು, ಬಿಸಿಗೆ ತುಪ್ಪ ಕರಗ್ತದೆ ನೋಡಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಸರಿ ಆಗ್ತದೆ ಅದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗುಲಾಬ್ ಜಾಮೂನ್ ಪೌಡರನ್ನು ನಾವು ಮಿಕ್ಸ್ ಮಾಡುವಾಗ ಹೇಗೆ ಸ್ಮೂತಾಗಿ ಬರ್ತದೆ ನೋಡಿ, ಆ ರೀತಿ ಸ್ಮೂತ್ ಹಿಟ್ಟು ನಮಗೆ ರೆಡಿ ಆಗಬೇಕಿದು. ಇಲ್ಲಿ ಸಕ್ಕರೆ ಪಾಕ ರೆಡಿ ಆಯಿತು. ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ. ಸಾಕು, ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ಈ ರೀತಿ ಸಾಫ್ಟ್ ಆದ ಉಂಡೆ ಆಗಬೇಕು. ಸೇಮ್ ನಾವು ಗುಲಾಬ್ ಜಾಮೂನ್ದು ಉಂಡೆ ಹೇಗೆ ಮಾಡ್ತೇವೆ ಹಿಟ್ಟಲ್ಲಿ ಅದೇ ರೀತಿ ಆಗಿದೆ ನೋಡಿ. ಇದರಿಂದ ಇನ್ನು ಸಣ್ಣ ಸಣ್ಣ ಬಾಲ್ಸ್ ಮಾಡಬೇಕು. ಬಾ ವರ್ಷ, ರೌಂಡ್ ಶೇಪ್ ಬರಲಿ ಆಯ್ತಾ, ಚೆನ್ನಾಗಿ ರೌಂಡ್ ಬರಬೇಕು, ಕಟ್ಟಿರಬಾರ್ದು. ಅಶೋ, ಸಣ್ಣ ಸಣ್ಣ ಬಾಲ್ಸ್ ಮಾಡು. ಹ್ಮ್ ಸಾಕು. ಇಷ್ಟು ಸಣ್ಣದು ಮಾಡಿದ್ರೆ ಸಾಕು. ಇದು ಇನ್ನು ಎಣ್ಣೆಯಲ್ಲಿ ಕರಿಯುವಾಗ ಸ್ವಲ್ಪ ದೊಡ್ಡದಾಗ್ತದೆ, ಮತ್ತೆ ನಾವು ಸಕ್ಕರೆ ಪಾಕಕ್ಕೆ ಹಾಕುವಾಗ ಇನ್ನೂ ಸ್ವಲ್ಪ ದೊಡ್ಡದಾಗ್ತದೆ ನೋಡಿ. ಅರ್ಧ ಕಪ್ ರವೆಯಲ್ಲಿ ಇಷ್ಟು ಉಂಡೆ ಆಗಿದೆ, ನಾನು ಲೆಕ್ಕ ಮಾಡಲಿಲ್ಲ, ಇಷ್ಟಾಗಿದೆ. ಇದನ್ನೀಗ ಬಿಸಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಬಿಸಿಗೆ ಇಟ್ಟಿದ್ದೇನೆ. ಅರ್ಧ ಕಪ್ಪಲ್ಲಿ ಮೂವತ್ತೈದು ಉಂಡೆ ಆಗಿದೆ. ಎಣ್ಣೆ ಬಿಸಿ ಆಯಿತು. ಇನ್ನು ಎಣ್ಣೆ ಬಿಸಿ ಆದ ನಂತರ ಉಂಟಲ್ಲ, ಗ್ಯಾಸ್ ಫುಲ್ ಸ್ಲೋ ಅಲ್ಲಿ ಇಡಬೇಕು, ಯಾಕಂದರೆ ಅದು ಬೇಯುವುದಿಲ್ಲ ಫಾಸ್ಟಲ್ಲಿ ಇಟ್ಟರೆ. ಸ್ಲೋ ಅಲ್ಲೇ ಅದು ಬೇಯಬೇಕು. ಈಗ ಒಂದು ಸೈಡ್ ಬೆಂದಿದೆ, ಮೆಲ್ಲ ಟರ್ನ್ ಮಾಡ್ತಾ ಇದ್ದೇನೆ. ಇದೀಗ ಫ್ರೈ ಆಗಿದೆ. ಇದನ್ನೀಗ ತೆಗೆದು ಸಕ್ಕರೆ ಪಾಕಕ್ಕೆ ಹಾಕುದು ಡೈರೆಕ್ಟಾಗಿ. ಸಕ್ಕರೆ ಪಾಕದಲ್ಲಿ ಒಂದು ಹತ್ತು ನಿಮಿಷ ಆದರೂ ಅದು ಇರಬೇಕು. ಹತ್ತರಿಂದ ಹದಿನೈದು ನಿಮಿಷ ಆದರೂ ಪರವಾಗಿಲ್ಲ, ಅದು ಅದರಲ್ಲೇ ಇರಬೇಕು. ಆಗ ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ. ರವೆಯಿಂದ ಗುಲಾಬ್ ಜಾಮೂನ್ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ನೀವು ಕೂಡ. ಇಲ್ಲಿ ನನ್ನ ಮಗ ಟೇಸ್ಟ್ ಮಾಡ್ತಾ ಇದ್ದಾನೆ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ನಾವು ಗುಲಾಬ್ ಜಾಮೂನ್ ಹೇಗೆ ಸಾಫ್ಟಾಗಿ ಬರ್ತದೆ ನೋಡಿ, ಅದೇ ರೀತಿ ಬಂದಿತ್ತು ಫ್ರೆಂಡ್ಸ್. ಒಮ್ಮೆ ನೀವು ಟ್ರೈ ಮಾಡಿ.